ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು PKL season 12ರ ಆಕ್ಷನ್ಗೆ ಒಂದು ದಿನ ಅಷ್ಟೇ ಉಳಿದಿದ್ದು, ಈಗಾಗಲೇ ಆಕ್ಷನ್ ರಿಲೇಟೆಡ್ ಕೆಲವು ತುಂಬಾ ದೊಡ್ಡ ಅಪ್ಡೇಟ್ಸ್ ಬರ್ತಾ ಇದೆ. ಅಂದರೆ ಈ ಬಾರಿಯ ಆಕ್ಷನ್ ಅಲ್ಲಿ ಹರಾಜುಗಾರ ಯಾರಾಗುತ್ತಾರೆ, ಮತ್ತೆ ಈಗಾಗಲೇ PKL FBM card ಅಂದರೆ ಫೈನಲ್ ಬಿಡ್ ಮ್ಯಾಚ್ ಕಾರ್ಡ್ನ ರೂಲಲ್ಲಿ ಕೂಡ ಒಂದು ತುಂಬಾ ದೊಡ್ಡ ಬದಲಾವಣೆ ಆಗಿದೆ. ಮತ್ತೆ ಇನ್ನೊಂದು ಕಡೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾಳೆ ಅಂದರೆ 31 ಮೇಗೆ ಆಕ್ಷನ್ ಸಂಜೆ 7 ಗಂಟೆಗೆ ನಡೆಯಲಿದ್ದು, ಈ ದಿನದಂದು ನಮಗೆ ಕೇವಲ CATEGARY A ಮತ್ತು CATEGARY B ಆಟಗಾರರು ಮಾತ್ರ ನೋಡಲಿಕ್ಕೆ ಸಿಗುತ್ತಾರೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಅಪ್ಡೇಟ್ಸ್ಗಳ ಜೊತೆಗೆ CATEGARY A ಮತ್ತು CATEGARY B ಯಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡ ಆಟಗಾರರು ಇದ್ದಾರೆ ಅಂತ ತಿಳಿಸಿಕೊಡುತ್ತೇನೆ. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವಿಲ್ಲಿ ಈ ಬಾರಿ ಎರಡು ಹರಾಜುಗಾರರ ಬಗ್ಗೆ ಮಾತಾಡೋದಾದ್ರೆ, ನಮಗೆ ನಾಳೆ ಅಂದರೆ 31 ಮೇಗೆ ಚರು ಶರ್ಮಾರವರು ಹರಾಜುಗಾರರಾಗಿ ನೋಡಲಿಕ್ಕೆ ಸಿಗುತ್ತಾರೆ. ನಂತರ 1 ಜೂನ್ಗೆ ನಮಗೆ ಇನ್ನೊಬ್ಬ ಹರಾಜುಗಾರರಾಗಿ ಮಲ್ಲಿಕಾ ಸಾಗರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಅಂದರೆ ನಮಗೆ ಈ ಬಾರಿ ಆಕ್ಷನ್ ಅಲ್ಲಿ 2 ದಿನಕ್ಕೆ ಎರಡು ಬೇರೆ ಬೇರೆ ಹರಾಜುಗಾರರು ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಾವಿಲ್ಲಿ FBM ಕಾರ್ಡ್ನ ಒಂದು ಹೊಸ ರೂಲ್ ಬಗ್ಗೆ ಮಾತಾಡೋದಾದ್ರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ FBM card same ನಮ್ಮ IPL ಅಲ್ಲಿ RTM card ಇದ್ದಾಗೇನೆ. ಅಂದರೆ ಈಗ ಎಕ್ಸಾಂಪಲ್ಗೆ ಪರ್ದೀಪ್ ನರ್ವಾಲ್ ಅವರು ಕಳೆದ ಸೀಸನ್ ಅಲ್ಲಿ ಬೆಂಗಳೂರು ಬುಲ್ಸ್ ಪರವಾಗಿ ಆಡಿದ್ದರು. ಈಗ ಇಲ್ಲಿ ಏನಾದರೂ ಬೇರೆ ತಂಡಗಳು ಪರ್ದೀಪ್ ನರ್ವಾಲ್ ಅವರ ಮೇಲೆ 50 ಲಕ್ಷದವರೆಗೆ ಬಿಡ್ ಅನ್ನು ಮಾಡಿತು ಅಂತ ಅನಿಸಿಕೊಳ್ಳಿ. ಆಗ ಇಲ್ಲಿ ಹರಾಜುಗಾರರು ನಮ್ಮ ಬೆಂಗಳೂರು ಬಳಿ ಕೇಳ್ತಾರೆ, ನೀವೆಲ್ಲೇನಾದರೂ FBM card ಅನ್ನು ಯೂಸ್ ಮಾಡ್ತೀರಾ ಅಂತ. ಮುಂಚೆ ಎಲ್ಲ ಏನಾಗ್ತಿತ್ತಪ್ಪ ಅಂದ್ರೆ, ಇಲ್ಲೇನಾದರೂ ಯಾವುದೇ ತಂಡ FBM card ಅನ್ನು ಯೂಸ್ ಮಾಡಿದರೆ ಆ ಆಟಗಾರ ನಮಗೆ ಪುನಃ ಒಂದು ವರ್ಷಕ್ಕೆ ರಿಟೈನ್ ಆಗ್ತಾ ಇದ್ದ. ಆದರೆ ಈ ಬಾರಿ PKL ಅಲ್ಲಿ ನಮಗೆ ಒಂದು ಹೊಸ ರೂಲ್ ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ಯಾವುದೇ ತಂಡ ಬೇಕಾದಲ್ಲಿ ಒಂದು ಆಟಗಾರನನ್ನು FBM card ಅನ್ನು ಯೂಸ್ ಮಾಡಿ 1ರಿಂದ 2 ವರ್ಷದವರೆಗೆ ರಿಟೈನ್ ಮಾಡಬಹುದು. ಅಂದರೆ ಈ ಬಾರಿ ಎಲ್ಲಾ ತಂಡಗಳಿಗೆ FBM card ಅನ್ನು ಯೂಸ್ ಮಾಡುವಾಗ ಒಂದು ಆಪ್ಷನ್ ಇರುತ್ತೆ. ಹೌದು, ತಂಡವು ಹರಾಜು ನಡೆಯುತ್ತಿರುವಾಗಲೇ ಹರಾಜುಗಾರನ ಬಳಿ ಹೇಳಬೇಕು, ಅಂದರೆ ನಾವು ಈ ಆಟಗಾರನನ್ನು ಒಂದು ವರ್ಷಕ್ಕೆ ರಿಟೈನ್ ಮಾಡ್ತಾ ಇದ್ದೇವಾ ಅಥವಾ 2 ವರ್ಷಕ್ಕೆ ಮಾಡ್ತಾ ಇದ್ದೇವಾ ಅಂತ. ಈ ರೂಲ್ ಬಂದ್ಬಿಟ್ಟು ಆಟಗಾರರಿಗೆ ಡಿಸ್ಅಡ್ವಾಂಟೇಜ್ ಕೂಡ ಆಗಬಹುದು ಅಥವಾ ಅಡ್ವಾಂಟೇಜ್ ಕೂಡ ಆಗಬಹುದು. ಯಾಕೆಂದ್ರೆ ಈಗ ನೀವು ಅನಿಸ್ಕೊಳ್ಳಿ, ಪರ್ದೀಪ್ ನರ್ವಾಲ್ ನಮ್ಮ ಬೆಂಗಳೂರು 2 ವರ್ಷಕ್ಕೆ ಪುನಃ ರಿಟೈನ್ ಮಾಡಿತ್ತಂತ. ಹಾಗಾಗಿ ಈಗ ಏನಾದರೂ ಪರ್ದೀಪ್ ನರ್ವಾಲ್ ಅವರ ಫಾರ್ಮ್ ಈ ಬಾರಿ PKL ಅಲ್ಲಿ ತುಂಬಾನೇ ಒಂದು ಉತ್ತಮವಾಗಿದ್ದರೆ ಅವರಿಗೆ ಬರುವ ಸೀಸನ್ಗೆ ಬೆಂಗಳೂರನ್ನು ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಅವರಿಗೆ ಈ ಸೀಸನ್ಗೆ ಯಾವ ಪ್ರೈಸ್ ಸಿಕ್ಕಿತ್ತು ಅದೇ ಪ್ರೈಸ್ಗೆ ಬರುವ ಸೀಸನ್ಗೆ ಕೂಡ ರಿಟೈನ್ ಆಗಬೇಕಾಗುತ್ತದೆ. ಆದರೆ ಈ ರೂಲ್ ನಮ್ಮ ತಂಡಕ್ಕೆ ಕೂಡ ಕಂಟಕವಾಗಬಹುದು. ಯಾಕೆಂದರೆ ಈ ಬಾರಿ ಸೀಸನ್ ಏನಾದರೂ ಪರ್ದೀಪ್ ನರ್ವಾಲ್ ಅವರ ಫಾರ್ಮ್ ತುಂಬಾನೇ ಕಳಪೆಯಾಗಿದ್ದರೂ ನಮ್ಮ ಬೆಂಗಳೂರು ಇವರನ್ನು ರಿಲೀಸ್ ಮಾಡಲಿಕ್ಕೆ ಆಗುದಿಲ್ಲ. ಇವರನ್ನು ನಾವು ಬರುವ ವರ್ಷಕ್ಕೆ ಕೂಡ ರಿಟೈನ್ ಮಾಡಲೇಬೇಕಾಗುತ್ತದೆ. ಹಾಗಾಗಿ ಈ ರೂಲ್ ಬಂದ್ಬಿಟ್ಟು ಅಡ್ವಾಂಟೇಜ್ ಕೂಡ ಆಗಬಹುದು ಮತ್ತು ಡಿಸ್ಅಡ್ವಾಂಟೇಜ್ ಕೂಡ ಆಗಬಹುದು. ಮತ್ತೆ ನಮ್ಮ ಬೆಂಗಳೂರು ಬಳಿ ಈಗಾಗಲೇ ಆಕ್ಷನ್ಗೆ 3 FBM card ಉಳಿದಿದೆ. ನಾವಿಲ್ಲಿ ನೋಡಬೇಕು ನಮ್ಮ ಬೆಂಗಳೂರು ಯಾರ ಮೇಲೆ FBM card ಅನ್ನು ಯೂಸ್ ಮಾಡುತ್ತಂತ. ಹಾಗಾದ್ರೆ ನಾವಿಲ್ಲಿ ಮುಂದೆ ನಮಗೆ ನಾಳೆ ಆಕ್ಷನ್ ಅಲ್ಲಿ CATEGARY A ಅಲ್ಲಿ ಯಾರೆಲ್ಲ ದೊಡ್ಡ ಆಟಗಾರರು ನೋಡ್ಲಿಕ್ಕೆ ಸಿಗುತ್ತಾರೆ ಅಂತ ನೋಡೋದಾದ್ರೆ, ಮೊದಲಿಗೆ ಆಸ್ ರೇಡರ್ಗಳಾಗಿ ದೇವಾಂಗ್ ದಲಾಲ್, ಆಶು ಮಲಿಕ್ ಮತ್ತು ಅರ್ಜುನ್ ದೇಸ್ವಾಲ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಈ ಎಲ್ಲ ಆಟಗಾರ ಬೇಸ್ ಪ್ರೈಸ್ ಬಂದ್ಬಿಟ್ಟು 30 ಲಕ್ಷಗಳು ಇರುತ್ತೆ. ಮತ್ತೆ ನಮಗೆ CATEGARY A ಅಲ್ಲಿ ಕೆಲವು ದೊಡ್ಡ ಹೆಸರು ಮಾಡಿದ ಆಲ್ರೌಂಡರ್ಗಳಾಗಿ ಮೊಹಮ್ಮದ್ ರೇಜಾ ಸದ್ಲೋಯ್, ಪವನ್ ಶರಾವತ್, ವಿಜಯ್ ಮಲಿಕ್ ಮತ್ತು ಭರತ್ ಹುಡ್ಡಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಮಗೆ ಅಂತಿಮದಲ್ಲಿ ಈ ಲಿಸ್ಟ್ನಲ್ಲಿ ಆಸ್ ಡಿಫೆಂಡರ್ಗಳಾಗಿ ಯೋಗೇಶ್ ದಯ್ಯಾ, ಅಂಕುಶ್ ರಾಠಿ, ದೀಪಕ್ ಸಿಂಗ್, ಫಜಲ್ ಅತ್ರಾಚಲಿ ಮತ್ತು ಶುಭಂ ಶಿಂದೆ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಈ ಕೆಲವರು PKL ತುಂಬಾ ದೊಡ್ಡ ಹೆಸರು ಮಾಡಿದ ಆಟಗಾರರು ನಮಗೆ ನಾಳೆ ಆಕ್ಷನ್ ಅಲ್ಲಿ CATEGARY A ಅಲ್ಲಿ ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಾವಿಲ್ಲಿ CATEGARY B ಯಲ್ಲಿರುವ ಕೆಲವು ದೊಡ್ಡ ಹೆಸರು ಮಾಡಿದ ಆಟಗಾರರ ಬಗ್ಗೆ ನೋಡೋದಾದರೆ, ನಮಗೆ ರೇಡರ್ಸ್ಗಳಾಗಿ ಗುಮನ್ ಸಿಂಗ್, ನಿತಿನ್ ದಾಂಕರ್, ಪರ್ದೀಪ್ ನರ್ವಾಲ್, ಮಣಿಂದರ್ ಸಿಂಗ್, ಮಂಜಿತ್ ದಯ್ಯ, ನವೀನ್ ಕುಮಾರ್ ಮತ್ತು ಸಚಿನ್ ತಾನ್ವಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ನಂತರ ನಮಗೆ ಇಲ್ಲಿ ಆಸ್ ಆಲ್ರೌಂಡರ್ ಅಂಕಿತ್ ಜಾಗ್ಲಾನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಮತ್ತೆ ಅಂತಿಮದಲ್ಲಿ CATEGARY B ಯಲ್ಲಿ ಆಸ್ ಡಿಫೆಂಡರ್ಗಳಾಗಿ ನಿತೀಶ್ ಕುಮಾರ್, ಸಂಜಯ್ ದುಲ್, ಅಮೀರ್ ಎಚ್ ಬಸ್ತಮಿ, ರಿಂಕು ಶರ್ಮಾ, ಸುರ್ಜೀತ್ ಸಿಂಗ್, ಸಾಹಿಲ್ ಗುಲಿಯಾ, ಮಹೇಂದರ್ ಸಿಂಗ್ ಮತ್ತು ಸಂಕೇತ್ ಸಾವಂತ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಸೊ ಇದು ಬಂದ್ಬಿಟ್ಟು ನಮಗೆ ನಾಳಿನ ಆಕ್ಷನ್ ಅಲ್ಲಿ ಮೊದಲಿಗೆ ನೋಡಲಿಕ್ಕೆ ಸಿಗುವ ಕೆಲವು ದೊಡ್ಡ ಆಟಗಾರರ ಹೆಸರು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.